ಪ್ರಕಟಣೆ.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಎಲ್ಲ ಸ್ವಾಮೀಜಿ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಎಲ್ಲ ಸಮಾಜ ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮರೇ, ನಮ್ಮ ಸಂಘ ಈ ಸಿದ್ದರಾಮ ಜಯಂತಿಯಿಂದ ಇನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದಲೂ ನಡೆಸ್ಕೊಂಡ್ಬರ್ತಾ ಇದೆ. ಇವತ್ತು ಎಂಟುನೂರ ಐವತ್ತೆರಡನೇ ಜಯಂತಿನ ನಡೀತಾ ನಡೆಸ್ತಾ ಇದ್ದೀವಿ. ಮುಂದೆ ಎಂಟುನೂರ ಐವತ್ತೊಂಬತ್ತನೇ ಜಯಂತಿಯನ್ನು ನಾವು ನಡೆಸ್ತೀವಿ ಅಂತ ಹೇಳಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಸಮಾಜ ಬಾಂಧವರು ಮುಂದೆ ಬಂದಿದ್ದಾರೆ. ಅವರು ಮನವಿ ಪತ್ರನ ಮೊನ್ನೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಸಂಘದ ನಿಯಮಾವಳಿ ಪ್ರಕಾರ ಯಾವುದೇ ಒಂದು ಅರ್ಜಿ ಬಂದರೂ ಸಹ ಆ ಅರ್ಜಿನ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಮಂಡಿಸಿ ನಿರ್ಣಯ ತಗೋಬೇಕಾಗತ್ತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅವ್ರು ಕೊಟ್ಟಂಥ ಮನವಿಯನ್ನು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಮಂಡಿಸಿ ತೆಗೆದುಕೊಂಡ ನಿರ್ಣಯವನ್ನು ನಮ್ಮ ಸಮಾಜ ಹೊಳಲ್ಕೆರೆ ಸಮಾಜ ಬಾಂಧವರಿಗೆ ತಿಳಿಸ್ತೀನಿ ಅಂತ ಹೇಳ್ತಾ ನನ್ನ ನಮಸ್ಕಾರ ಅಂತ ಹೇಳ್ತಾರೆ.